ಇಲ್ಲಿ ಯಾರ್ಯಾರು ಜನವರಿ ತಿಂಗಳದು ಅಕ್ಕಿ ಹಣಕ್ಕೆ ವೆಯ್ಟ್ ಮಾಡ್ತಿದ್ರೆ ನಿಮ್ಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಮತ್ತು ಇದ್ರ ಜೊತೆಗೆ ನಿಮಗೆ ಲೇಟೆಸ್ಟಾಗಿ ಎರಡು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡೋಕೆ ಟ್ರೈ ಮಾಡಿ, ಎಲ್ಲ ಇನ್ಫಾರ್ಮೇಷನು ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ಎಲ್ಲರೂ ಕೂಡ ಅನ್ನಭಾಗ್ಯ ಯೋಜನೆ ಬಗ್ಗೆ ಅಪ್ಡೇಟ್ನ ನೀಡಿದಾಗ ಕೆಲವರು ಅಕ್ಕಿ ಹಣ ಬರ್ದಿಲ್ಲದೆ ಇರೋರು ಸಾಕಷ್ಟು ಜನ ಕಮೆಂಟ್ ಹಾಕ್ತೀರಾ, ನಮಗೆ ಡಿಸೆಂಬರ್ ತಿಂಗಳದ ಹಣ ಬಂದಿಲ್ಲ, ನವಂಬರ್ ತಿಂಗಳದ ಹಣ ಬಂದಿಲ್ಲ, ಸಾಕಷ್ಟು ತಿಂಗಳಿಂದ ಹಣನೇ ಬರ್ತಾಯಿಲ್ಲ, ಒಂದು ಎರಡು ಮೂರು ತಿಂಗಳು ಬಂತು ಅಂತ. ನಿಮ್ಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇಲ್ಲಿ ಯಾರ್ಯಾರಿಗೆ ಹಣ ಬಂದಿರಲ್ಲ ಅನ್ನಭಾಗ್ಯ ಯೋಜನೆ ಅಡಿ ಯಾರ್ದಾದ್ರು ಪೆಂಡಿಂಗ್ ಅಮೌಂಟ್ ಏನಾದರೂ ಇತ್ತು ಅಂದರೆ ಡಿಸೆಂಬರ್ದಾಗಿರ್ಬೋದು, ನವಂಬರ್ದಾಗಿರ್ಬೋದು, ಒಂದು ಎರಡು ತಿಂಗಳು ಬರುತ್ತೆ, ಒಂದು ಎರಡು ಮೂರು ತಿಂಗಳು ಬರಲ್ಲ, ಆಮೇಲೆ ಆ ರೀತಿ ಆಗಿದೆ ಅಂದರೆ ನಿಮ್ಗೆಲ್ಲರಿಗೂ ಕೂಡ ಆ ಒಂದು ಅಮೌಂಟ್ನ ಈ ಒಂದು ತಿಂಗಳು ಕೊನೆಯಷ್ಟರಲ್ಲಿ ಬಿಲ್ಲು ಕ್ಲಿಯರ್ ಆಗುತ್ತೆ, ನಿಮ್ಗೆಲ್ಲರಿಗೂ ಕೂಡ ಅಮೌಂಟ್ ಬರುತ್ತೆ, ಪೆಂಡಿಂಗ್ ಆಗಿರುವಂಥ ಅಮೌಂಟು ಅಂತ ಆಹಾರ ಸಚಿವರಾಗಿರುವಂಥ ಕೆ ಎಚ್ ಮುನಿಯಪ್ಪ ಅವರು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದರಿಂದ ನೀವು ಯಾರು ಕೂಡ ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಮತ್ತೆ ಇಲ್ಲಿ ಸಾಕಷ್ಟು ಜನ ನೀವು ಕೇಳ್ತಾ ಇರೋದು ಜನವರಿ ತಿಂಗಳದು ಅಕ್ಕಿ ಹಣ ಯಾವಾಗ ಬರುತ್ತೆ, ನಮ್ಗಿನ್ನೂ ಹಣನೇ ಬಂದಿಲ್ಲ ಅದು. ಮತ್ತು ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡೋಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಇನ್ನೂ ಬಂದ್ಬಿಟ್ಟು ನವಂಬರ್ ಡಿಸೆಂಬರ್ ಇವೆರಡೇ ತಿಂಗಳು ತೋರಿಸಿದೆ, ಜನವರಿ ತಿಂಗಳನ್ನ ಅಲ್ಲಿ ತೋರಿಸ್ತಾನೇ ಇಲ್ಲ. ನಾವು ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡೋದು ಅನ್ನೋದನ್ನ ಹೇಳಿ ಅಂತ ಕೇಳ್ತಾ ಇದ್ದೀರಾ. ಮತ್ತು ಅಕ್ಕಿ ಬದಲು ಹಣ ಜನವರಿ ತಿಂಗಳದು ಯಾವಾಗ ಬರುತ್ತೆ ಅನ್ನೋದು ಸಾಕಷ್ಟು ಕಮೆಂಟ್ಸ್ಗಳು ಬರ್ತಿದೆ. ಇದ್ರ ಬಗ್ಗೆ ನಿಮ್ಗೆ ಎಲ್ಲನೂ ಕೂಡ ಡೌಟ್ನ ಕ್ಲಿಯರ್ ಮಾಡೋದಾದರೆ, ಇಲ್ಲಿ ನೋಡಿ, ಜನವರಿ ತಿಂಗಳದು ಅಕ್ಕಿ ಬದಲು ಹಣ ಏನು ಬರಬೇಕಾಗಿದೆಯಲ್ಲ ಅದು ಇನ್ನೂ ರಿಲೀಸ್ ಆಗಿಲ್ಲ. ಅದಕ್ಕೋಸ್ಕರ ಬಂದ್ಬಿಟ್ಟು ನಿಮಗೆ ಅಲ್ಲಿ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡಬೇಕಾದ್ರೆ ಅಲ್ಲಿ ಜನವರಿ ಮಂತು ನಿಮಗೆ ಅಲ್ಲಿ ತೋರಿಸ್ತಾ ಇಲ್ಲ. ಆ ಒಂದು ಆಪ್ಷನ್ ಯಾವಾಗ ಬರುತ್ತೆ ಅಂದರೆ ಅಕ್ಕಿ ಹಣ ಬಿಡುಗಡೆ ಆಗಬೇಕು ಫಸ್ಟು. ಬಿಡುಗಡೆ ಆದಮೇಲೆ ಒಂದೆರಡು ದಿನ ಆದಮೇಲೆ ಅಲ್ಲಿ ನಿಮಗೆ ಟ್ಯಾಬು ಕೂಡ ಅಲ್ಲಿ ಓಪನ್ ಆಗುತ್ತೆ. ಜನವರಿ ತಿಂಗಳದು ನೀವು ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಮತ್ತು ಆಹಾರ ಸಚಿವರಾಗಿರುವಂಥ ಕೆ ಎಚ್ ಮುನಿಯಪ್ಪ ಅವರು ನಿಮಗೆ ಜನವರಿ ತಿಂಗಳದು ಅಕ್ಕಿ ಹಣ ಯಾವಾಗ ಬರುತ್ತೆ ಅದ್ರ ಬಗ್ಗೆ ಅಪ್ಡೇಟ್ನೂ ಕೂಡ ಕೊಟ್ಟಿದ್ರೆ. ಅದ್ರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಅವ್ರು ಕೊಟ್ಟಿರೋದೇನೆಂದರೆ, ಇಲ್ಲಿ ಮುಂದಿನ ತಿಂಗಳಿಂದ ಅಕ್ಕಿ ಬದಲು ಹಣ ಏನು ಬರಬೇಕಲ್ಲ ಅದೆಲ್ಲ ಕೂಡ ಕರೆಕ್ಟ್ ಟೈಮಿಗೆ ಬರುತ್ತೆ ಮತ್ತು ಯಾರಿಗೂ ಕೂಡ ಪೆಂಡಿಂಗ್ ಆಗಲ್ಲ, ಪ್ರತಿಯೊಬ್ಬರಿಗೂ ಕೂಡ ತಲುಪುತ್ತೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ರೆ ಅದೆಷ್ಟು ನಿಜ ಆಗುತ್ತೆ ಎಲ್ಲ ಕೂಡ ನಾವು ಕಾಯ್ದು ನೋಡಬೇಕಾಗುತ್ತೆ ಮುಂದಿನ ತಿಂಗಳಿಗೆ. ಮತ್ತು ಇವಾಗ ಜನವರಿ ತಿಂಗಳದು ಅಕ್ಕಿ ಹಣ ಏನಾಗುತ್ತೆ ಅಂದರೆ, ಇವಾಗ ಇನ್ನೆರಡು ಮೂರು ದಿನಗಳಲ್ಲಿ ಬಿಡುಗಡೆನ ಮಾಡ್ತೀವಿ ಅನ್ನೋದನ್ನ ಆಹಾರ ಸಚಿವರಾಗಿರುವಂಥ ಕೆ ಎಚ್ ಮುನಿಯಪ್ಪ ಅವರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಎರಡು ಮೂರು ದಿನಗಳಲ್ಲಿ ಅಂದರೆ ನಿಮಗೆ ಅಕ್ಕಿ ಬದಲು ಹಣ ಏನು ಜನವರಿ ತಿಂಗಳದ್ದು ಏನಿದೆಯಲ್ಲ ಅದು ಈ ವಾರ ಬರೋದು ಕನ್ಫರ್ಮ್ ಆಗಿದೆ, ಆದರೆ ಡೇಟ್ ಕನ್ಫರ್ಮ್ ಆಗಿಲ್ಲ. ಒಟ್ಟಿನಲ್ಲಿ ಈ ವಾರ ಬರುತ್ತೆ ಅಂತ ನೀವು ಎಕ್ಸ್ಪೆಕ್ಟ್ನ ಮಾಡ್ಬೋದಾಗಿರುತ್ತೆ ಜನವರಿ ತಿಂಗಳದು ಅಕ್ಕಿ ಹಣನ. ಮತ್ತು ಈ ಒಂದು ವಿಡಿಯೋನ ಯಾರ್ಯಾರು ಅಕ್ಕಿ ಹಣ ಪಡ್ಕೋತಾ ಇರ್ತಾರೋ ಅವರಿಗೆ ಶೇರ್ ಮಾಡಿ. ಮತ್ತು ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.